ಆ ತಾಯಿಯನ್ನು ಡಿಸ್ಚಾರ್ಜ್ ಮಾಡಿಸಿದ್ದೀವಿ, ದುಡ್ಡು ಕೊಟ್ಟು ಆಸ್ಪತ್ರೆ ಬಿಲ್ ಪಾವತಿಸಿದ ಮಹಾಲಿಂಗನಾಯ್ಕ 4,60,000 ರೂಪಾಯಿ ಬಿಲ್ ಕಟ್ಟಿದ್ದಾರೆ ಮಹಾಲಿಂಗನಾಯ್ಕ. ನಿನ್ನೆ ಸಂಜೆ ಮಹಾಲಿಂಗನಾಯ್ಕ ಪತ್ನಿ ಡಿಸ್ಚಾರ್ಜ್ ಆಗಿದ್ದಾರೆ. ಒಂದು 70,000 ರೂಪಾಯಿ ಡಿಸ್ಕೌಂಟ್ ಮಾಡಿದ್ದಾರೆ ಆಸ್ಪತ್ರೆಯವರು ಕೂಡ. ಸೊ ನಿಮ್ಮ ಒಂದೊಂದು ರೂಪಾಯಿ ಕೂಡ ಮಹಾಲಿಂಗನಾಯಕ್ ಅವರ ಕುಟುಂಬಕ್ಕೆ ಸೇರಿದೆ. ಇದು ರಿಪಬ್ಲಿಕ್ ಕನ್ನಡದ ಅತಿ ದೊಡ್ಡ ಇಂಪ್ಯಾಕ್ಟ್. ಒಬ್ಬ ಪದ್ಮಶ್ರೀ ವಿಜೇತನಿಗೆ, ಪದ್ಮಶ್ರೀ ವಿಜೇತ ಆದಾಗ ನಾವು ಮಾಡಿಸಿದ್ದು ನಾವು ಮಾಡಿಸಿದ್ದು ನಾವು ಮಾಡಿಸಿದ್ದು ಹೇಳೋರು ತುಂಬ ಜನ ಇದ್ದಾರೆ. ಇವತ್ತು ಅವರ ತಾಯಿಯನ್ನು ಡಿಸ್ಚಾರ್ಜ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಒಂದು ಸುದ್ದಿಯನ್ನು ಹಿಡಿದ್ರೆ ಅದು ಕಂಪ್ಲೀಟ್ ಆಗೋ ತನಕ ಬಿಡೋದಿಲ್ಲ ಅನ್ನೋದಕ್ಕೆ ಇದು ಸಾಕ್ಷಿ. ನಿಮಗೆ ಮೊದಲಿಂದಲೂ ಗೊತ್ತಿದೆ. ನೀವು ಕೊಟ್ಟ ಒಂದೊಂದು ರೂಪಾಯಿ ಆ ತಾಯಿಯ ಚಿಕಿತ್ಸೆಗಾಗಿ 4,60,000 ರೂಪಾಯಿ ಅವರ ಅಕೌಂಟ್ಗೆ ತಲುಪಿದೆ. ಡಿಸ್ಚಾರ್ಜ್ ಆಗಿದ್ದಾರೆ, ಡಿಸ್ಚಾರ್ಜ್ ಆಗಿ ಮನೆಗೆ ಬಂದಿದ್ದಾರೆ. ಇಷ್ಟೇ ನಮಗೆ ಬೇಕಿರುವಂಥದ್ದು. 5 ಲಕ್ಷ ರೂಪಾಯಿ ಕೊಟ್ಟಿದ್ದೀರಿ ನೀವು, 5 ಲಕ್ಷ ರೂಪಾಯಿ. ಓಕೆ, ಈಗ ಕರೆ ಮಾಡಿ ಮಾತಾಡ್ಬೋದು. ಮಂಗಳೂರಿಂದ ದಿನೇಶ್ ನೇರ ಸಂಪರ್ಕದಲ್ಲಿ. ದಿನೇಶ್, ನನಗೆ ಭಾಳ ಆಶ್ಚರ್ಯ ಆಗೋದು, ಓರ್ವ ಪದ್ಮಶ್ರೀ ಪ್ರಶಸ್ತಿ ವಿಜೇತ ಎಂತೆಂಥ ಅವಾರ್ಡ್ ಬಂದು ಮನೆಯಲ್ಲಿ ಒಂದು ಕುಟುಂಬವನ್ನು ಸಾಕ್ಲಿಕ್ಕೆ ಆಗ್ತಾ ಇಲ್ಲ. ಆ ಸಂದರ್ಭದಲ್ಲಿ ಯಾರೂ ಬರೋದಿಲ್ಲ. republic kannada ಬಂತು, ಸೂಪರ್ 3ಯಲ್ಲಿ ಕ್ಷಣ ಮಾತ್ರದಲ್ಲಿ ದುಡ್ಡು ಬಂತು, ದೇವರ ದಯದಿಂದ ಎಲ್ಲರೂ ಹೆಲ್ಪ್ ಮಾಡಿದರು, ಫೈನ್, ಗುಡ್. ಬಾಕಿದ್ದವರ ಪರಿಸ್ಥಿತಿ ಏನು? ಫಸ್ಟ್ ಆಫ್ ಆಲ್ ನಿಮಗೆ ಈ ಥರದ ಒಂದು ಸುದ್ದಿ ಮಾಡಿ ಇದಾದ ನಂತರ ಏನೆಲ್ಲ ಅನುಭವ, ನಿಮ್ಮನ್ನು ಯಾರಾದರೂ ಕಾಂಟ್ಯಾಕ್ಟ್ ಮಾಡಿದ್ರಾ, ಏನೆಲ್ಲ ಆಯಿತು? ಯಾಕಂದರೆ ನನಗೆ ಈಗಲೂ ಕೂಡ ಸರ್ಕಾರದ ವತಿಯಿಂದ, ರಾಜಕಾರಣಿಗಳ ವತಿಯಿಂದ ಯಾರೂ ಇಲ್ಲ. ಅಲ್ಲಿ ಬೇಕಿದ್ರೆ ಮೈಸೂರಲ್ಲಿ ಕಲ್ಲೆಸೆಯೋಕ್ಕೆ ಜನ ಇದ್ದಾರೆ, ಅದರ ಬಗ್ಗೆ ಪರ ಮಾತಾಡೋಕ್ಕೆ, ವಿರೋಧ ಮಾತಾಡೋಕ್ಕೆ ಜನ ಇದ್ದಾರೆ. ಇಂಥ ದೇಶದ ಹೆಸರನ್ನು ಹೆಚ್ಚಿಸಿದಂಥವರ ಬಗ್ಗೆ ಮಾತಾಡೋಕ್ಕೆ ಯಾರೂ ಇಲ್ಲ. ಓಕೆ, ಈಗ ಏನಾಯಿತು ದಿನೇಶ್ ಹೇಳಿ.
ಹೌದು, ಅಂದ್ರೆ ಆರಂಭದಲ್ಲಿ ನಾವು ಸುದ್ದಿ ಮಾಡೋದಕ್ಕೆ ಹೋದಾಗ ಬಹಳಷ್ಟು ಆತಂಕದಲ್ಲಿದ್ರು ಮಹಾಲಿಂಗ ನಾಯ್ಕ ಅವರು. ಅಂದ್ರೆ ಅವರಲ್ಲಿ ಅಂದ್ರೆ ಆರಂಭದಲ್ಲಿ 2.5 ಲಕ್ಷ ಕೂಡ ಅವರಲ್ಲಿ ಇರಲಿಲ್ಲ. ಬೇರೆ ಬೇರೆ ಅಂದ್ರೆ ಅವರ ಸಂಬಂಧಿಕರಿಂದ ಸಾಲ ಹೀಗೆ ಎಲ್ಲ ಪಡೆದುಕೊಂಡು 2.5 ಲಕ್ಷ ಕಟ್ಟಿದ್ರು. ಆ ಬಳಿಕ ಮತ್ತು ಕೂಡ ಹಣ ಬೇಕು ಅಂತ ಹೇಳಿದ್ರು. ಅಂದ್ರೆ 2.5ರಿಂದ 3 ಲಕ್ಷ ಮತ್ತು ಬೇಕಾಗ್ಬೋದು ಅಂತ ಆಸ್ಪತ್ರೆ ಅವರು ಹೇಳಿದ್ರು. ಹೀಗಾಗಿ ಅವರು ಬಹಳಷ್ಟು ಟೆನ್ಷನ್ ನಲ್ಲಿದ್ರು. ನಮ್ಮ ಹತ್ರ ಕೂಡ ಹೇಳ್ಕೊಂಡಿದ್ರು, ಅಂದ್ರೆ ಒಂದು ಸ್ವಲ್ಪ ಆದ್ರೂ ಹೊಂದಾಣಿಕೆ ಆದ್ರೆ ಸಾಕು, ಮತ್ತೆ ಹೇಗಾದ್ರೂ ಆಚೀಚೆ ಸಾಲ ಮಾಡ್ಕೊಂಡಾದ್ರೂ ಕಟ್ಬೋದು. ಇದು ಏಕಾಏಕಿ ಆಯ್ತು. ಅಂದ್ರೆ ಅವರ ಪತ್ನಿಗೂ ಮೊದಲಿಂದ ಯಾವುದೇ ರೀತಿಯಂತ ಆರೋಗ್ಯ ಸಮಸ್ಯೆ ಇರಲಿಲ್ಲ. ಆದ್ರೆ ಇದು ಏಕಾಏಕಿ ಬಂದು ಈ ರೀತಿಯಾದಂತಹ ಸಮಸ್ಯೆಯಲ್ಲಿ ಸಿಲುಕಿದ್ದೇನೆ ಅಂತ ಅವ್ರು ಹೇಳಿದ್ರು. ಆರಂಭದಲ್ಲಿ ಸುದ್ದಿ ಮಾಡೋದಕ್ಕೆ ಹೋದಾಗ ಕೂಡ ಬಹಳಷ್ಟು ಆತಂಕ ಇದ್ರು. ಒಂದು ಸ್ವಲ್ಪ ಹಣ ಒಟ್ಟಾದ್ರೂ ಸಾಕು, ನಂಗೆ ನೆರವಾಗ್ಬೋದು ಅನ್ನುವಂಥ ಆಶಾಭಾವನೆಯಲ್ಲಿದ್ರು. ಸದ್ಯ ಕನ್ನಡಿಗರ ಮನ ಮಿಡಿದಿದೆ ಅಂತ ಹೇಳ್ಬೋದು. ಸುಮಾರು 5 ಲಕ್ಷ ಏನು ಒಟ್ಟಾಗಿದೆ. ಅದು ಕೂಡ ಜನಸಾಮಾನ್ಯರೇ ಕೊಟ್ಟದ್ದು. ಅಂದ್ರೆ ಯಾವುದೇ ರೀತಿಯಾದಂತಹ ದೊಡ್ಡ ದೊಡ್ಡ ಉದ್ಯಮಿಗಳಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಯಾರು ಕೊಡ್ಲಿಲ್ಲ. ಅಂದ್ರೆ ನಾವು ಕೂಡ ಒಂದಷ್ಟು ಜನಪ್ರತಿನಿಧಿಗಳಿಗೆ ಅವರ ಸಹಾಯಕರ ಮೂಲಕ ಖುದ್ದಾಗಿ ಹೇಳಿದ್ದೇವೆ, ಈ ರೀತಿಯಾದಂತಹ ಮಹಾಲಿಂಗ ನಾಯಕರು ಸಮಸ್ಯೆಯಲ್ಲಿದ್ದಾರೆ, ನೀವು ಹೋಗಿ ಒಂದಷ್ಟು ಹೆಲ್ಪ್ ಮಾಡಿ ಅಂತ ಹೇಳಿದ್ರು ಕೂಡ ಯಾರು ಸಮಸ್ಯೆಗೆ ಆದಷ್ಟು ಸ್ಪಂದಿಸಲಿಲ್ಲ. ಆದ್ರೆ ಜನಸಾಮಾನ್ಯರು ಈಗಾಗಲೇ ಸ್ಪಂದಿಸಿ ಸುಮಾರು 5 ಲಕ್ಷದವರೆಗೂ ಕೂಡ ಅವರು ಅವರ ಖಾತೆಗೆ ಹಣವನ್ನು ಹಾಕಿರುವಂಥದ್ದು. ಹೀಗಾಗಿ ಮಹಾಲಿಂಗ ನಾಯ್ಕರು ಒಂದು ಬಹಳಷ್ಟು ಖುಷಿಯಲ್ಲಿ ನೆಮ್ಮದಿಯಲ್ಲಿದ್ದಾರೆ. ಅಂದ್ರೆ ದೊಡ್ಡ ಹೊರೆ ತಪ್ಪಿತಲ್ಲ, ಇಲ್ಲಾಂದ್ರೆ ನಾನು ಯಾವ ರೀತಿಯಾಗಿ ಹಣವನ್ನು ಹೊಂದಾಣಿಕೆ ಮಾಡ್ಬೋದು ಅನ್ನುವಂಥ ಒಂದು ಬಹಳಷ್ಟು ತೊಂದರೆಯಲ್ಲಿದ್ರೆ ಈಗ ಹಣ ಹೇಗಾದ್ರೂ ಜನರು ಹೊಂದಾಣಿಕೆ ಮಾಡಿ ಕೊಟ್ಟಿದ್ದಾರೆ. ಹೀಗಾಗಿ ಅವರ ಪತ್ನಿಗೆ ಚಿಕಿತ್ಸೆ ನೀಡಿ ಈಗಾಗಲೇ ಮನೆಗೂ ಕೂಡ ಕರ್ಕೊಂಡು ಹೋಗಿದ್ದಾರೆ. ಸದ್ಯದ ಮಟ್ಟಿಗೆ ಅವರ ಆರೋಗ್ಯದ ಪರಿಸ್ಥಿತಿ ಹೇಳುವುದಾದ್ರೆ ಸದ್ಯ ಅವರು ಚೇತರಿಸಿಕೊಂಡಿದ್ದಾರೆ. ಆದ್ರೆ ಸಂಪೂರ್ಣವಾಗಿ ಚೇತರಿಸಿಕೊಳ್ಳುವುದಕ್ಕೆ ಇನ್ನೂ ಕೂಡ 4ರಿಂದ 5 ತಿಂಗಳು ಬೇಕಾಗ್ಬೋದು ಅಂತ ಹೇಳ್ತಾರೆ. ಅಂದ್ರೆ ತಲೆಯ ನರದ ಸಮಸ್ಯೆ ಕಾರಣವಾಗಿ ಒಂದಷ್ಟು ಮಾನಸಿಕವಾಗಿ ಕೂಡ ಸಮಸ್ಯೆ ಅನುಭವಿಸ್ತಿದ್ದಾರೆ. ಅಂದ್ರೆ ಹಾಗಾಗಿ ಒಂದಷ್ಟು ಒಂದು 4ರಿಂದ 5 ತಿಂಗಳಲ್ಲಿ ಸಂಪೂರ್ಣ ಗುಣಮುಖವಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ಒಟ್ಟಿನಲ್ಲಿ ಜನಸಾಮಾನ್ಯರು ಮಿಡಿದಿದ್ದಾರೆ, ಜನಪ್ರತಿನಿಧಿಗಳು ಮಿಡಿಯದಿದ್ರು ಕೂಡ ಜನಸಾಮಾನ್ಯರು ಮಿಡಿದಿದ್ದಾರೆ. ಜನಸಾಮಾನ್ಯರು ಕೂಡ ಒಂದಷ್ಟು ಹಣವನ್ನು ಅಂದ್ರೆ 1,000, 500, 100 ಈ ರೀತಿಯಾಗಿ ಬೇರೆ ಬೇರೆ ಎಲ್ಲರೂ ಕೂಡ ಹಣ ಹಾಕಿ ಸುಮಾರು 5 ಲಕ್ಷದವರೆಗೂ ಕೂಡ ಒಟ್ಟಾಗಿದೆ. ಹೀಗಾಗಿ ಅವರು ತಮ್ಮ ಆಸ್ಪತ್ರೆಯ ವೆಚ್ಚವನ್ನು ಭರಿಸುವುದಕ್ಕೆ ಸಾಧ್ಯ ಆಗಿದೆ. ನಿನ್ನೆ ಟೋಟಲ್ ಬಿಲ್ ಮಾಡಿದಾಗ 5,30,000 ಆಗಿತ್ತು. ಅದರಲ್ಲಿ 70,000 ಡಿಸ್ಕೌಂಟ್ ಆಗಿದೆ. ಉಳಿದಂತಹ 4,60,000 ಇದೇ ಜನಸಾಮಾನ್ಯರು ಹಾಕಿದಂತಹ ಹಣದಲ್ಲಿ ಹೊಂದಿಸಿ ಅವರು ಆಸ್ಪತ್ರೆಯ ವೆಚ್ಚವನ್ನು ಭರಿಸಿರುವಂಥದ್ದು. ಹೀಗಾಗಿ ಅವರು ಆ ಜನರಿಗೆ ಧನ್ಯವಾದವನ್ನು ಹೇಳಿದ್ದಾರೆ. ನಿನ್ನೆ ಕೂಡ ಇವತ್ತು ಕೂಡ ಅವರು ಫೋನ್ ಮಾಡುವಾಗ ಹೇಳಿದ್ರು, ಜನರ ಸಹಕಾರದಿಂದ ಇದೆಲ್ಲವೂ ಸಾಧ್ಯ ಆಯಿತು, ನನ್ನ ಪತ್ನಿಯನ್ನು ಉಳಿಸುವುದಕ್ಕೆ ಸಾಧ್ಯ ಆಯಿತು ಅನ್ನುವಂಥ ಮಾತನ್ನು ಮಹಾಲಿಂಗ ನಾಯ್ಕ ಅವರು ಹೇಳಿರುವಂಥದ್ದು.
Yeah, thank you. S ವೀಕ್ಷಕರೇ, ಈಗ ನಾವೇನು ಒಂದು ವಾಗ್ದಾನ ಮಾಡಿದ್ವಿ ಅದನ್ನು ಕಂಪ್ಲೀಟ್ ಆಗೋ ತನಕ ಮಾಡಿದ್ದೀವಿ. So we are very happy. ಪ್ರತಿಯೊಬ್ಬರು ಕೂಡ ಧನ್ಯವಾದಗಳನ್ನು ಕೂಡ ಹೇಳ್ತಾ ಇದ್ದೀನಿ. ಈಗ ಅನೇಕರು ಕರೆ ಮಾಡ್ತಾ ಇದ್ದಾರೆ thanks ಹೇಳೋದಕ್ಕೆ. ಒಬ್ಬರು ಕರೆ ಮಾಡಿದ್ದಾರೆ, ರಾಮನಗರದಿಂದ ಶ್ರೀನಿವಾಸ್ ಕರೆ ಮಾಡಿದ್ದಾರೆ. ಶ್ರೀನಿವಾಸ್ ನಮಸ್ತೆ, ಹೇಳಿ ಶ್ರೀನಿವಾಸ್.
ಸರ್ ನಮಸ್ತೆ ಸರ್. ನಮ್ದು ನಿಮ್ಮ ಎಪಿಸೋಡ್ ಇದೆ ಸರ್ ಇದು.
ಹಾಂ
ಹೇಳ್ಬೇಕು ಅಂದರೆ ನೀವು ಹೇಳ್ತಿರಲ್ಲ, ನಾವೆಲ್ಲ ಜನಸಾಮಾನ್ಯ ಎಲ್ಲ ಒಂದೇ, ನಮಗೆ ಮುಸ್ಲಿಮ್ಸ್ ಬಾಂಧವರಾಗಿರ್ಬೋದು, ಹಿಂದೂ ಬಾಂಧವರಾಗಿರ್ಬೋದು, ಎಲ್ಲ ಪ್ರತಿಯೊಬ್ಬರು ಒಂದೇ ಅಂತೀವಲ್ಲ.
ಹ್ಞೂ ಹ್ಞೂ
ಆಮೇಲೆ ಬೆಳಿಗ್ಗೆ ಎಪಿಸೋಡ್ ಸರ್ ಇದು ಮೈಸೂರ್ದು ಒಂದು ತೋರಿಸಲ್ಲ,
ಹೌದು,
ಅದಕ್ಕೂ ಮೀರಿ ಇದಕ್ಕೂ ದೊಡ್ಡದು ಸರ್ ಇದು.
ಕರೆಕ್ಟು.
ಯಾಕಂದರೆ ಒಂದು ಸರ್ ನಾನು ಹೇಳ್ತಿದ್ದೀನಿ ಅಂದರೆ ಅವ್ರ ಮುಸ್ಲಿಂ ಸಮುದಾಯದಲ್ಲಿ ಅವರೆಲ್ಲ ಒಂದೈತಾರೆ.
ಹಾಂ ಹಾಂ ಹ್ಞೂ
ನಮ್ಮ ಹಿಂದೂ ಸಮುದಾಯದಲ್ಲಿ ನಮ್ಗೆ ಯಾಕೆ ಸರ್ ಒಂದಾಗಲ್ಲ?
ಈಗ ಈ ಸುದ್ದಿಗೆ ಬರೋಣ, ಆ ಸುದ್ದಿಗೆ ಬಂದಾಗ ಆ ಸುದ್ದಿಗೆ ಮಾತಾಡೋಣ. Thank you Srinivas. Okay, ಅವರು ಮೈಸೂರು ವಿಚಾರವನ್ನು ಮಾತಾಡ್ತಾ ಇದ್ದಾರೆ. ಅದು ತಿಂಡಿ ಮಾಡೋದಕ್ಕೊಂದು ಟೈಮು, ಊಟ ಮಾಡೋದಕ್ಕೊಂದು ಟೈಮು, ಮಲಗೋದಕ್ಕೊಂದು ಟೈಮು, ಸ್ನಾನ ಮಾಡೋದಕ್ಕೊಂದು ಟೈಮು, ವಾಶ್ರೂಮ್ಗೆ ಹೋಗೋ ಒಂದೊಂದು ಟೈಮ್ ಇರುತ್ತಲ್ವ, ಅದು ಬೆಳಿಗ್ಗೆ ಮಾತಾಡಿ ಆಯಿತು, ಅದನ್ನು ಮಾತಾಡೋಣ ನೆಕ್ಸ್ಟ್. ಈಗ ಮಹಾಲಿಂಗ ನಾಯಕ್ ಅವರಿಗೆ ನೆರವಿನ ಮಹಾಪುರ ಬಂದಿದೆ. ಅವರು ರಮೇಶ್ ಕರೆ ಮಾಡಿದ್ದಾರೆ ಬೆಂಗಳೂರಿನಿಂದ. ರಮೇಶ್ ಸರ್ ನಮಸ್ತೆ.
ರಮೇಶ್ ಅವರೇ ನಮಸ್ತೆ.
Thanks.
Ramesh ಅವರೇ ನಮಸ್ತೆ,
ನಮಸ್ಕಾರ ಸರ್.
ಹೇಳಿ ಹೇಳಿ.
ನಮಸ್ಕಾರ. ನೋಡಿದೆ ಮೊನ್ನೆ ನಿಮ್ಮ ಇದನ್ನ ನೀವು ಕೊಟ್ಟಾಗ ಕರೆ ಕೊಟ್ಟಿದ್ದು ತುಂಬ ಸಂತೋಷ ಆಯಿತು.
ಹಾಂ, ಓಕೆ,
ಮತ್ತೆ ಇವತ್ತು ಅವ್ರು ಹುಷಾರಾಗಿ ಡಿಸ್ಚಾರ್ಜ್ ಆದರು ಅಂದರೆ ಇನ್ನೂ ಖುಷಿ ಆಯಿತು.
ಹಾಂ, ಅದುವೇ ಖುಷಿ ಆಗೋದು, ಕರೆಕ್ಟ್.
ಹಾಂ, ಏಕೆಂದರೆ ಒಬ್ಬರು ಆ ಪದ್ಮಶ್ರೀ ತಗೊಂಡಿರೋದು
ಹ್ಞೂ ಹ್ಞೂ ಹ್ಞೂ
ಇದೆ ಅಂದರೆ ಭಾರಿ ಅದು ನೋವು ಆಯ್ತು. ಅದು ಅಂಥವ್ರಿಗೆ ನಾವು ಮಾಡಲಿಲ್ಲ ಅಂದರೆ ನಾವು ಇದ್ದು ಬದುಕಿದ್ದು ವೇಸ್ಟು.
ಕರೆಕ್ಟು. ಆದರೆ ಯಾವ ರಾಜಕಾರಣಿ, ಯಾವ ಅಧಿಕಾರಿ ಯಾರೂ ಬರಲಿಲ್ಲ ಸರ್.
ಹೌದು
ಜನಸಾಮಾನ್ಯರು ಇದರಿಂದ 3 ರೂಪಾಯಿಂದ ಹಿಡಿದು 10,000 ರೂಪಾಯಿ ತನಕ ಹಾಕಿದವರು ಇದ್ದಾರೆ. 3 ರೂಪಾಯಿಂದ ಹಿಡಿದು 10,000 ರೂಪಾಯಿ ತನಕ.
ಹೌದು. ಹಾಂ.
ಎನಿವೆ, ನಮ್ಮ ಜೊತೆ ಸಾಲಿಡ್ ಆಗಿ ನಿಂತಿದ್ದಕ್ಕೆ thank you Ramesh ಅವರೇ. ಓಕೆ, ಈಗೊಂದು ನೆಕ್ಸ್ಟ್ ಸ್ಟೋರಿಗೆ ಹೋಗೋಣ. ಈಗೊಂದು ಬ್ರೇಕ್ ಆದ ನಂತರ ಇಲ್ಲಿಗೆ ಮಹಾಲಿಂಗ ನಾಯಕ್ ಅವರಿಗೆ ನಮ್ಮ ಕೈಯಲ್ಲಾಗುವ ಸಹಾಯವನ್ನು ಮಾಡಿದ್ದೀವಿ. ಅವರು ಡಿಸ್ಚಾರ್ಜ್ ಆಗಿದ್ದಾರೆ. ಬೇರೆ ರೀತಿಯಲ್ಲಿ ಕೂಡ ಅವರಿಗೆ ಸಹಾಯವಾಗಲಿ ಅಂತ ಹಾರೈಸ್ತಾ ಇಲ್ಲಿಗೆ ಮಹಾಲಿಂಗ ನಾಯಕ್ ಅವರ ಸ್ಟೋರಿ ಇಲ್ಲಿಗೆ. ಆ ತಾಯಿಯನ್ನು ಡಿಸ್ಚಾರ್ಜ್ ಮಾಡಿಸಿದ್ದೀವಿ. ದುಡ್ಡು ಕೊಟ್ಟು ಆಸ್ಪತ್ರೆ ಬಿಲ್ ಪಾವತಿಸಿದ ಮಹಾಲಿಂಗ ನಾಯಕ 4,60,000 ರೂಪಾಯಿ ಬಿಲ್ ಕಟ್ಟಿದ್ದಾರೆ ಮಹಾಲಿಂಗ ನಾಯಕ. ನಿನ್ನೆ ಸಂಜೆ ಮಹಾಲಿಂಗ ನಾಯಕ ಪತ್ನಿ ಡಿಸ್ಚಾರ್ಜ್ ಆಗಿದ್ದಾರೆ. ಒಂದು 70,000 ರೂಪಾಯಿ ಡಿಸ್ಕೌಂಟ್ ಮಾಡಿದ್ದಾರೆ ಆಸ್ಪತ್ರೆಯವರು ಕೂಡ. ಸೊ ನಿಮ್ಮ ಒಂದೊಂದು ರೂಪಾಯಿ ಕೂಡ ಮಹಾಲಿಂಗ ನಾಯಕ್ ಅವರ ಕುಟುಂಬಕ್ಕೆ ಸೇರಿದೆ. ಇದು ರಿಪಬ್ಲಿಕ್ ಕನ್ನಡದ ಅತಿ ದೊಡ್ಡ ಇಂಪ್ಯಾಕ್ಟ್. ಒಬ್ಬ ಪದ್ಮಶ್ರೀ ವಿಜೇತನಿಗೆ, ಪದ್ಮಶ್ರೀ ವಿಜೇತ ಆದಾಗ ನಾವು ಮಾಡಿಸಿದ್ದು ನಾವು ಮಾಡಿಸಿದ್ದು ನಾವು ಮಾಡಿಸಿದ್ದು ಹೇಳೋರು ತುಂಬ ಜನ ಇದ್ದಾರೆ. ಇವತ್ತು ಅವರ ತಾಯಿಯನ್ನು ಡಿಸ್ಚಾರ್ಜ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಒಂದು ಸುದ್ದಿಯನ್ನು ಹಿಡಿದ್ರೆ ಅದು ಕಂಪ್ಲೀಟ್ ಆಗೋ ತನಕ ಬಿಡೋದಿಲ್ಲ ಅನ್ನೋದಕ್ಕೆ ಇದು ಸಾಕ್ಷಿ. ನಿಮಗೆ ಮೊದಲಿಂದಲೂ ಗೊತ್ತಿದೆ. ನೀವು ಕೊಟ್ಟ ಒಂದೊಂದು ರೂಪಾಯಿ ಆ ತಾಯಿಯ ಚಿಕಿತ್ಸೆಗಾಗಿ 4,60,000 ರೂಪಾಯಿ ಅವರ ಅಕೌಂಟ್ಗೆ ತಲುಪಿದೆ. ಡಿಸ್ಚಾರ್ಜ್ ಆಗಿದ್ದಾರೆ, ಡಿಸ್ಚಾರ್ಜ್ ಆಗಿ ಮನೆಗೆ ಬಂದಿದ್ದಾರೆ. ಇಷ್ಟೇ ನಮಗೆ ಬೇಕಿರುವಂಥದ್ದು. 5 ಲಕ್ಷ ರೂಪಾಯಿ ಕೊಟ್ಟಿದ್ದೀರಿ ನೀವು, 5 ಲಕ್ಷ ರೂಪಾಯಿ. ಓಕೆ, ಈಗ ಕರೆ ಮಾಡಿ ಮಾತಾಡ್ಬೋದು. ಮಂಗಳೂರಿಂದ ದಿನೇಶ್ ನೇರ ಸಂಪರ್ಕದಲ್ಲಿ. ದಿನೇಶ್, ನನಗೆ ಭಾಳ ಆಶ್ಚರ್ಯ ಆಗೋದು, ಓರ್ವ ಪದ್ಮಶ್ರೀ ಪ್ರಶಸ್ತಿ ವಿಜೇತ ಎಂತೆಂಥ ಅವಾರ್ಡ್ ಬಂದು ಮನೆಯಲ್ಲಿ ಒಂದು ಕುಟುಂಬವನ್ನು ಸಾಕ್ಲಿಕ್ಕೆ ಆಗ್ತಾ ಇಲ್ಲ. ಆ ಸಂದರ್ಭದಲ್ಲಿ ಯಾರೂ ಬರೋದಿಲ್ಲ. republic kannada ಬಂತು, ಸೂಪರ್ 3ಯಲ್ಲಿ ಕ್ಷಣ ಮಾತ್ರದಲ್ಲಿ ದುಡ್ಡು ಬಂತು, ದೇವರ ದಯದಿಂದ ಎಲ್ಲರೂ ಹೆಲ್ಪ್ ಮಾಡಿದರು, ಫೈನ್, ಗುಡ್. ಬಾಕಿದ್ದವರ ಪರಿಸ್ಥಿತಿ ಏನು? ಫಸ್ಟ್ ಆಫ್ ಆಲ್ ನಿಮಗೆ ಈ ಥರದ ಒಂದು ಸುದ್ದಿ ಮಾಡಿ ಇದಾದ ನಂತರ ಏನೆಲ್ಲ ಅನುಭವ, ನಿಮ್ಮನ್ನು ಯಾರಾದರೂ ಕಾಂಟ್ಯಾಕ್ಟ್ ಮಾಡಿದ್ರಾ, ಏನೆಲ್ಲ ಆಯಿತು? ಯಾಕಂದರೆ ನನಗೆ ಈಗಲೂ ಕೂಡ ಸರ್ಕಾರದ ವತಿಯಿಂದ, ರಾಜಕಾರಣಿಗಳ ವತಿಯಿಂದ ಯಾರೂ ಇಲ್ಲ. ಅಲ್ಲಿ ಬೇಕಿದ್ರೆ ಮೈಸೂರಲ್ಲಿ ಕಲ್ಲೆಸೆಯೋಕ್ಕೆ ಜನ ಇದ್ದಾರೆ, ಅದರ ಬಗ್ಗೆ ಪರ ಮಾತಾಡೋಕ್ಕೆ, ವಿರೋಧ ಮಾತಾಡೋಕ್ಕೆ ಜನ ಇದ್ದಾರೆ. ಇಂಥ ದೇಶದ ಹೆಸರನ್ನು ಹೆಚ್ಚಿಸಿದಂಥವರ ಬಗ್ಗೆ ಮಾತಾಡೋಕ್ಕೆ ಯಾರೂ ಇಲ್ಲ. ಓಕೆ, ಈಗ ಏನಾಯಿತು ದಿನೇಶ್ ಹೇಳಿ.
ಹೌದು, ಅಂದ್ರೆ ಆರಂಭದಲ್ಲಿ ನಾವು ಸುದ್ದಿ ಮಾಡೋದಕ್ಕೆ ಹೋದಾಗ ಬಹಳಷ್ಟು ಆತಂಕದಲ್ಲಿದ್ರು ಮಹಾಲಿಂಗ ನಾಯ್ಕ ಅವರು. ಅಂದ್ರೆ ಅವರಲ್ಲಿ ಅಂದ್ರೆ ಆರಂಭದಲ್ಲಿ 2.5 ಲಕ್ಷ ಕೂಡ ಅವರಲ್ಲಿ ಇರಲಿಲ್ಲ. ಬೇರೆ ಬೇರೆ ಅಂದ್ರೆ ಅವರ ಸಂಬಂಧಿಕರಿಂದ ಸಾಲ ಹೀಗೆ ಎಲ್ಲ ಪಡೆದುಕೊಂಡು 2.5 ಲಕ್ಷ ಕಟ್ಟಿದ್ರು. ಆ ಬಳಿಕ ಮತ್ತು ಕೂಡ ಹಣ ಬೇಕು ಅಂತ ಹೇಳಿದ್ರು. ಅಂದ್ರೆ 2.5ರಿಂದ 3 ಲಕ್ಷ ಮತ್ತು ಬೇಕಾಗ್ಬೋದು ಅಂತ ಆಸ್ಪತ್ರೆ ಅವರು ಹೇಳಿದ್ರು. ಹೀಗಾಗಿ ಅವರು ಬಹಳಷ್ಟು ಟೆನ್ಷನ್ ನಲ್ಲಿದ್ರು. ನಮ್ಮ ಹತ್ರ ಕೂಡ ಹೇಳ್ಕೊಂಡಿದ್ರು, ಅಂದ್ರೆ ಒಂದು ಸ್ವಲ್ಪ ಆದ್ರೂ ಹೊಂದಾಣಿಕೆ ಆದ್ರೆ ಸಾಕು, ಮತ್ತೆ ಹೇಗಾದ್ರೂ ಆಚೀಚೆ ಸಾಲ ಮಾಡ್ಕೊಂಡಾದ್ರೂ ಕಟ್ಬೋದು. ಇದು ಏಕಾಏಕಿ ಆಯ್ತು. ಅಂದ್ರೆ ಅವರ ಪತ್ನಿಗೂ ಮೊದಲಿಂದ ಯಾವುದೇ ರೀತಿಯಂತ ಆರೋಗ್ಯ ಸಮಸ್ಯೆ ಇರಲಿಲ್ಲ. ಆದ್ರೆ ಇದು ಏಕಾಏಕಿ ಬಂದು ಈ ರೀತಿಯಾದಂತಹ ಸಮಸ್ಯೆಯಲ್ಲಿ ಸಿಲುಕಿದ್ದೇನೆ ಅಂತ ಅವ್ರು ಹೇಳಿದ್ರು. ಆರಂಭದಲ್ಲಿ ಸುದ್ದಿ ಮಾಡೋದಕ್ಕೆ ಹೋದಾಗ ಕೂಡ ಬಹಳಷ್ಟು ಆತಂಕ ಇದ್ರು. ಒಂದು ಸ್ವಲ್ಪ ಹಣ ಒಟ್ಟಾದ್ರೂ ಸಾಕು, ನಂಗೆ ನೆರವಾಗ್ಬೋದು ಅನ್ನುವಂಥ ಆಶಾಭಾವನೆಯಲ್ಲಿದ್ರು. ಸದ್ಯ ಕನ್ನಡಿಗರ ಮನ ಮಿಡಿದಿದೆ ಅಂತ ಹೇಳ್ಬೋದು. ಸುಮಾರು 5 ಲಕ್ಷ ಏನು ಒಟ್ಟಾಗಿದೆ. ಅದು ಕೂಡ ಜನಸಾಮಾನ್ಯರೇ ಕೊಟ್ಟದ್ದು. ಅಂದ್ರೆ ಯಾವುದೇ ರೀತಿಯಾದಂತಹ ದೊಡ್ಡ ದೊಡ್ಡ ಉದ್ಯಮಿಗಳಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಯಾರು ಕೊಡ್ಲಿಲ್ಲ. ಅಂದ್ರೆ ನಾವು ಕೂಡ ಒಂದಷ್ಟು ಜನಪ್ರತಿನಿಧಿಗಳಿಗೆ ಅವರ ಸಹಾಯಕರ ಮೂಲಕ ಖುದ್ದಾಗಿ ಹೇಳಿದ್ದೇವೆ, ಈ ರೀತಿಯಾದಂತಹ ಮಹಾಲಿಂಗ ನಾಯಕರು ಸಮಸ್ಯೆಯಲ್ಲಿದ್ದಾರೆ, ನೀವು ಹೋಗಿ ಒಂದಷ್ಟು ಹೆಲ್ಪ್ ಮಾಡಿ ಅಂತ ಹೇಳಿದ್ರು ಕೂಡ ಯಾರು ಸಮಸ್ಯೆಗೆ ಆದಷ್ಟು ಸ್ಪಂದಿಸಲಿಲ್ಲ. ಆದ್ರೆ ಜನಸಾಮಾನ್ಯರು ಈಗಾಗಲೇ ಸ್ಪಂದಿಸಿ ಸುಮಾರು 5 ಲಕ್ಷದವರೆಗೂ ಕೂಡ ಅವರು ಅವರ ಖಾತೆಗೆ ಹಣವನ್ನು ಹಾಕಿರುವಂತದ್ದು. ಹೀಗಾಗಿ ಮಹಾಲಿಂಗ ನಾಯಕರು ಒಂದು ಬಹಳಷ್ಟು ಖುಷಿಯಲ್ಲಿ ನೆಮ್ಮದಿಯಲ್ಲಿದ್ದಾರೆ. ಅಂದ್ರೆ ದೊಡ್ಡ ಹೊರೆ ತಪ್ಪಿತಲ್ಲ, ಇಲ್ಲಾಂದ್ರೆ ನಾನು ಯಾವ ರೀತಿಯಾಗಿ ಹಣವನ್ನು ಹೊಂದಾಣಿಕೆ ಮಾಡ್ಬೋದು ಅನ್ನುವಂಥ ಒಂದು ಬಹಳಷ್ಟು ತೊಂದರೆಯಲ್ಲಿದ್ರೆ ಈಗ ಹಣ ಹೇಗಾದ್ರೂ ಜನರು ಹೊಂದಾಣಿಕೆ ಮಾಡಿ ಕೊಟ್ಟಿದ್ದಾರೆ. ಹೀಗಾಗಿ ಅವರ ಪತ್ನಿಗೆ ಚಿಕಿತ್ಸೆ ನೀಡಿ ಈಗಾಗಲೇ ಮನೆಗೂ ಕೂಡ ಕರ್ಕೊಂಡು ಹೋಗಿದ್ದಾರೆ. ಸದ್ಯದ ಮಟ್ಟಿಗೆ ಅವರ ಆರೋಗ್ಯದ ಪರಿಸ್ಥಿತಿ ಹೇಳುವುದಾದ್ರೆ ಸದ್ಯ ಅವರು ಚೇತರಿಸಿಕೊಂಡಿದ್ದಾರೆ. ಆದ್ರೆ ಸಂಪೂರ್ಣವಾಗಿ ಚೇತರಿಸಿಕೊಳ್ಳುವುದಕ್ಕೆ ಇನ್ನೂ ಕೂಡ 4ರಿಂದ 5 ತಿಂಗಳು ಬೇಕಾಗ್ಬೋದು ಅಂತ ಹೇಳ್ತಾರೆ. ಅಂದ್ರೆ ತಲೆಯ ನರದ ಸಮಸ್ಯೆ ಕಾರಣವಾಗಿ ಒಂದಷ್ಟು ಮಾನಸಿಕವಾಗಿ ಕೂಡ ಸಮಸ್ಯೆ ಅನುಭವಿಸ್ತಿದ್ದಾರೆ. ಅಂದ್ರೆ ಹಾಗಾಗಿ ಒಂದಷ್ಟು ಒಂದು 4ರಿಂದ 5 ತಿಂಗಳಲ್ಲಿ ಸಂಪೂರ್ಣ ಗುಣಮುಖವಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ಒಟ್ಟಿನಲ್ಲಿ ಜನಸಾಮಾನ್ಯರು ಮಿಡಿದಿದ್ದಾರೆ, ಜನಪ್ರತಿನಿಧಿಗಳು ಮಿಡಿಯದಿದ್ರು ಕೂಡ ಜನಸಾಮಾನ್ಯರು ಮಿಡಿದಿದ್ದಾರೆ. ಜನಸಾಮಾನ್ಯರು ಕೂಡ ಒಂದಷ್ಟು ಹಣವನ್ನು ಅಂದ್ರೆ 1,000, 500, 100 ಈ ರೀತಿಯಾಗಿ ಬೇರೆ ಬೇರೆ ಎಲ್ಲರೂ ಕೂಡ ಹಣ ಹಾಕಿ ಸುಮಾರು 5 ಲಕ್ಷದವರೆಗೂ ಕೂಡ ಒಟ್ಟಾಗಿದೆ. ಹೀಗಾಗಿ ಅವರು ತಮ್ಮ ಆಸ್ಪತ್ರೆಯ ವೆಚ್ಚವನ್ನು ಭರಿಸುವುದಕ್ಕೆ ಸಾಧ್ಯ ಆಗಿದೆ. ನಿನ್ನೆ ಟೋಟಲ್ ಬಿಲ್ ಮಾಡಿದಾಗ 5,30,000 ಆಗಿತ್ತು. ಅದರಲ್ಲಿ 70,000 ಡಿಸ್ಕೌಂಟ್ ಆಗಿದೆ. ಉಳಿದಂತಹ 4,60,000ವನ್ನು ಇದೇ ಜನಸಾಮಾನ್ಯರು ಹಾಕಿದಂತಹ ಹಣದಲ್ಲಿ ಹೊಂದಿಸಿ ಅವರು ಆಸ್ಪತ್ರೆಯ ವೆಚ್ಚವನ್ನು ಭರಿಸಿರುವಂಥದ್ದು. ಹೀಗಾಗಿ ಅವರು ಆ ಜನರಿಗೆ ಧನ್ಯವಾದವನ್ನು ಹೇಳಿದ್ದಾರೆ. ನಿನ್ನೆ ಕೂಡ ಇವತ್ತು ಕೂಡ ಅವರು ಫೋನ್ ಮಾಡುವಾಗ ಹೇಳಿದ್ರು, ಜನರ ಸಹಕಾರದಿಂದ ಇದೆಲ್ಲವೂ ಸಾಧ್ಯ ಆಯಿತು, ನನ್ನ ಪತ್ನಿಯನ್ನು ಉಳಿಸುವುದಕ್ಕೆ ಸಾಧ್ಯ ಆಯಿತು ಅನ್ನುವಂಥ ಮಾತನ್ನು ಮಹಾಲಿಂಗ ನಾಯ್ಕ ಅವರು ಹೇಳಿರುವಂಥದ್ದು.
Yeah, thank you. S ವೀಕ್ಷಕರೇ, ಈಗ ನಾವೇನು ಒಂದು ವಾಗ್ದಾನ ಮಾಡಿದ್ವಿ ಅದನ್ನು ಕಂಪ್ಲೀಟ್ ಆಗೋ ತನಕ ಮಾಡಿದ್ದೀವಿ. So we are very happy. ಪ್ರತಿಯೊಬ್ಬರು ಕೂಡ ಧನ್ಯವಾದಗಳನ್ನು ಕೂಡ ಹೇಳ್ತಾ ಇದ್ದೀನಿ. ಈಗ ಅನೇಕರು ಕರೆ ಮಾಡ್ತಾ ಇದ್ದಾರೆ thanks ಹೇಳೋದಕ್ಕೆ.
ಒಬ್ಬರು ಕರೆ ಮಾಡಿದ್ದಾರೆ, ರಾಮನಗರದಿಂದ ಶ್ರೀನಿವಾಸ್ ಕರೆ ಮಾಡಿದ್ದಾರೆ. ಶ್ರೀನಿವಾಸ್ ನಮಸ್ತೆ, ಹೇಳಿ ಶ್ರೀನಿವಾಸ್.
ಸರ್ ನಮಸ್ತೆ ಸರ್. ನಮ್ದು ನಿಮ್ಮ ಎಪಿಸೋಡ್ ಇದೆ ಸರ್ ಇದು.
ಹಾಂ
ಹೇಳಬೇಕು ಅಂದರೆ ನೀವು ಹೇಳ್ತಿರಲ್ಲ, ನಾವೆಲ್ಲ ಜನಸಾಮಾನ್ಯ ಎಲ್ಲ ಒಂದೇ, ನಮಗೆ ಮುಸ್ಲಿಮ್ಸ್ ಬಾಂಧವರಾಗಿರ್ಬೋದು, ಹಿಂದೂ ಬಾಂಧವರಾಗಿರ್ಬೋದು, ಎಲ್ಲ ಪ್ರತಿಯೊಬ್ಬರು ಒಂದೇ ಅಂತೀವಲ್ಲ.
ಹ್ಞೂ ಹ್ಞೂ
ಆಮೇಲೆ ಬೆಳಿಗ್ಗೆ ಎಪಿಸೋಡ್ ಸರ್ ಇದು ಮೈಸೂರ್ದು ಒಂದು ತೋರಿಸಲ್ಲ,
ಹೌದು,
ಅದಕ್ಕೂ ಮೀರಿ ಇದಕ್ಕೂ ದೊಡ್ಡದು ಸರ್ ಇದು.
ಕರೆಕ್ಟು.
ಯಾಕಂದರೆ ಒಂದು ಸರ್ ನಾನು ಹೇಳ್ತಿದ್ದೀನಿ ಅಂದರೆ ಅವ್ರ ಮುಸ್ಲಿಂ ಸಮುದಾಯದಲ್ಲಿ ಅವರೆಲ್ಲ ಒಂದೈತಾರೆ.
ಹಾಂ ಹಾಂ ಹ್ಞೂ
ನಮ್ಮ ಹಿಂದೂ ಸಮುದಾಯದಲ್ಲಿ ನಮ್ಗೆ ಯಾಕೆ ಸರ್ ಒಂದಾಗಲ್ಲ?
ಈಗ ಈ ಸುದ್ದಿಗೆ ಬರೋಣ, ಆ ಸುದ್ದಿಗೆ ಬಂದಾಗ ಆ ಸುದ್ದಿಗೆ ಮಾತಾಡೋಣ. Thank you Srinivas. Okay, ಅವರು ಮೈಸೂರು ವಿಚಾರವನ್ನು ಮಾತಾಡ್ತಾ ಇದ್ದಾರೆ. ಅದು ತಿಂಡಿ ಮಾಡೋದಕ್ಕೊಂದು ಟೈಮು, ಊಟ ಮಾಡೋದಕ್ಕೊಂದು ಟೈಮು, ಮಲಗೋದಕ್ಕೊಂದು ಟೈಮು, ಸ್ನಾನ ಮಾಡೋದಕ್ಕೊಂದು ಟೈಮು, ವಾಶ್ರೂಮ್ಗೆ ಹೋಗೋ ಒಂದೊಂದು ಟೈಮ್ ಇರುತ್ತಲ್ವ, ಅದು ಬೆಳಿಗ್ಗೆ ಮಾತಾಡಿ ಆಯಿತು, ಅದನ್ನು ಮಾತಾಡೋಣ ನೆಕ್ಸ್ಟ್. ಈಗ ಮಹಾಲಿಂಗ ನಾಯಕ್ ಅವರಿಗೆ ನೆರವಿನ ಮಹಾಪುರ ಬಂದಿದೆ. ಅವರು ರಮೇಶ್ ಕರೆ ಮಾಡಿದ್ದಾರೆ ಬೆಂಗಳೂರಿನಿಂದ. ರಮೇಶ್ ಸರ್ ನಮಸ್ತೆ. ರಮೇಶ್ ಅವರು ನಮಸ್ತೆ.
Thanks thanks.
Ramesh ಅವರು ನಮಸ್ತೆ,
ನಮಸ್ಕಾರ ಸರ್.
ಹೇಳಿ ಹೇಳಿ.
ನಮಸ್ಕಾರ. ನೋಡಿದೆ ಮೊನ್ನೆ ನಿಮ್ಮ ಇದನ್ನ ನೀವು ಕೊಟ್ಟಾಗ ಕರೆ ಕೊಟ್ಟಿದ್ದು ತುಂಬ ಸಂತೋಷ ಆಯಿತು.
ಹಾಂ ಓಕೆ,
ಮತ್ತು ಇವತ್ತು ಅವ್ರು ಹುಷಾರಾಗಿ ಡಿಸ್ಚಾರ್ಜ್ ಆದರು ಅಂದರೆ ಇನ್ನೂ ಖುಷಿ ಆಯಿತು.
ಹಾಂ ಅದುವೇ ಖುಷಿ ಆಗೋದು, ಕರೆಕ್ಟ್.
ಹಾಂ, ಏಕೆಂದರೆ ಒಬ್ಬರು ಆ ಪದ್ಮಶ್ರೀ ತಗೊಂಡಿರೋದು
ಹ್ಞೂ ಹ್ಞೂ ಹ್ಞೂ
ಇದೆ ಅಂದರೆ ಭಾರಿ ಅದು ನೋವು ಆಯ್ತು. ಅದು ಅಂಥವ್ರಿಗೆ ನಾವು ಮಾಡಲಿಲ್ಲ ಅಂದರೆ ನಾವು ಇದ್ದು ಬದುಕಿದ್ದು ವೇಸ್ಟು.
ಕರೆಕ್ಟು. ಆದರೆ ಯಾವ ರಾಜಕಾರಣಿ, ಯಾವ ಅಧಿಕಾರಿ ಯಾರೂ ಬರಲಿಲ್ಲ ಸರ್.
ಹೌದು
ಜನಸಾಮಾನ್ಯರು ಇದರಿಂದ 3 ರೂಪಾಯಿಂದ ಹಿಡಿದು 10,000 ರೂಪಾಯಿ ತನಕ ಹಾಕಿದವರು ಇದ್ದಾರೆ. 3 ರೂಪಾಯಿಂದ ಹಿಡಿದು 10,000 ರೂಪಾಯಿ ತನಕ.
ಹೌದು. ಹಾಂ.
ಎನಿವೆ, ನಮ್ಮ ಜೊತೆ ಸಾಲಿಡ್ ಆಗಿ ನಿಂತಿದ್ದಕ್ಕೆ thank you Ramesh ಅವರೇ. ಓಕೆ, ಈಗೊಂದು ನೆಕ್ಸ್ಟ್ ಸ್ಟೋರಿಗೆ ಹೋಗೋಣ. ಈಗೊಂದು ಬ್ರೇಕ್ ಆದ ನಂತರ ಇಲ್ಲಿಗೆ ಮಹಾಲಿಂಗ ನಾಯಕ್ ಅವರಿಗೆ ನಮ್ಮ ಕೈಯಲ್ಲಾಗುವ ಸಹಾಯವನ್ನು ಮಾಡಿದ್ದೀವಿ. ಅವರು ಡಿಸ್ಚಾರ್ಜ್ ಆಗಿದ್ದಾರೆ. ಬೇರೆ ರೀತಿಯಲ್ಲಿ ಕೂಡ ಅವರಿಗೆ ಸಹಾಯವಾಗಲಿ ಅಂತ ಹಾರೈಸ್ತಾ ಇಲ್ಲಿಗೆ ಮಹಾಲಿಂಗ ನಾಯಕ್ ಅವರ ಸ್ಟೋರಿ ಇಲ್ಲಿ.